ಈಗ ಬರ್ತಾ ಇದೆ
bheema. ಬಲ bheema ಬರುತ್ತಿದ್ದಾನೆ ನೋಡಿ. ಭೀಮನ ಪಕ್ಕದಲ್ಲಿ ಕಂಜನ್, ಕಂಜನ್ ಪಕ್ಕದಲ್ಲಿ ಏಕಲವ್ಯ. ಭೀಮನ ವಯಸ್ಸು ಇಪ್ಪತ್ತೈದು ವರ್ಷಗಳು. ಶರೀರದ ಎತ್ತರ ಎರಡು ಪಾಯಿಂಟ್ ಎಂಟು ಐದು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಸೊನ್ನೆ ಐದು ಮೀಟರ್. ಅದ್ಭುತವಾದಂತಹ ದೃಶ್ಯವನ್ನ ನೀವು ಕಣ್ತುಂಬಿಕೋತಾ ಇದ್ದೀರಾ ನೋಡಿ. ಅಂದಾಜು ತೂಕ ಐದು ಸಾವಿರದ ಮುನ್ನೂರು ಕೆಜಿ. ಮತ್ತಿಗೋಡು ಆನೆ ಶಿಬಿರದಿಂದ ಬಂದಿದ್ದಾನೆ bheema. ಈ ಆನೆಯನ್ನ ಈ ಎರಡು ಸಾವಿರನೇ ವರ್ಷದಲ್ಲಿ ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ತಾಯಿಯನ್ನು ಕಳೆದುಕೊಂಡು ಒಂಟಿಯಾಗಿದ್ದ ಚಿಕ್ಕ ಮರಿ ಇದು. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗಸ್ತು ತಿರುಗುವಾಗ ಈ ಆನೆ ಲಭ್ಯವಾಗಿದೆ. ತದನಂತರ ಅರಣ್ಯ ಇಲಾಖೆಯು ಆನೆ ಶಿಬಿರದಲ್ಲಿ ಈ ಮರಿಯನ್ನು ಪೋಷಿಸಿ ಬೆಳೆಸಿದ್ದಾರೆ. ಈ ಆನೆ ಅನೇಕ ಪ್ರಮುಖ ಕಾರ್ಯಾಚರಣೆಯಲ್ಲಿ ತನ್ನ ಶಕ್ತಿಯನ್ನ ತೋರಿಸಿದೆ. ಕಾಡಾನೆಗಳು ಮತ್ತು ಹುಲಿಗಳನ್ನು ಸೆರೆ ಹಿಡಿಯುವ ಅಪಾಯಕಾರಿ ಹಾಗೂ ಜವಾಬ್ದಾರಿಯುತ ಕಾರ್ಯಗಳಲ್ಲಿ ನಿರಂತರವಾಗಿ ಭಾಗವಹಿಸುತ್ತಿದೆ bheema. ತನ್ನ ಶಿಸ್ತು, ಧೈರ್ಯ ಮತ್ತು ಅನುಭವದಿಂದ ಹಲವಾರು ಬಾರಿ ಕಾರ್ಯಕ್ಷಮತೆಯಿಂದ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ bheema. ಎರಡ್ ಸಾವಿರದ ಹದಿನೇಳನೇ ಸಾಲಿನ Mysuru Dasara ಮಹೋತ್ಸವದಲ್ಲಿ bheema ಮೊದಲ ಬಾರಿಗೆ ಸಾಲಾನೆಯಾಗಿ ಭಾಗವಹಿಸಿತ್ತು. ಅದರ ಶಾಂತ ನಡತೆ, ಆಜ್ಞಾ ಪಾಲನೆಯು ಪ್ರೇಕ್ಷಕರ ಕಣ್ಣಿಗೆ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಆನೆಗೆ ಪಟ್ಟದಾನೆ ಹಾಗೂ ಸಾಲಾನೆಯ ಸ್ಥಾನ ದೊರೆಯಿತು. ಇವನೇ ನಮ್ಮ ಹೆಮ್ಮೆಯ bheema.
ಭೀಮನ ಜೊತೆ ಆಗ್ತಾ ಇರೋದು ಕಂಜನ್. ಇಪ್ಪತ್ತಾರು ವರ್ಷದ ಕಂಜನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಾಸನ ಜಿಲ್ಲೆಯ ಯಳಸೂರು ಬಳಿ ಅರಣ್ಯ ಇಲಾಖೆಯ ಯಶಸ್ವಿಯಾಗಿ ಸೆರೆಹಿಡಿಯಲಾಯಿತು. ಪ್ರಬಲ ಶರೀರದ ಈ ಆನೆ ಶೀಘ್ರದಲ್ಲೇ ಪಳಗಿಸಿ ತರಬೇತಿ ನೀಡಲಾಯಿತು. ಆರೋಗ್ಯವಂತ ಹಾಗೂ ಶಿಸ್ತುಪೂರ್ಣ ನಡತೆಯೊಂದಿಗೆ ಇದು ಅರಣ್ಯ ಇಲಾಖೆಯ ನಂಬಿಗಸ್ತ ಆನೆಯಾಗಿ ಪರಿಗಣಿಸಲಾಗಿದೆ. ಕಳೆದ ಎರಡು ವರ್ಷಗಳಿಂದ Mysuru Dasara ಮಹೋತ್ಸವದಲ್ಲಿ ಸಾಲಾನೆಯಾಗಿ ಭಾಗವಹಿಸ್ತಾ ಇದೆ.
ಏಕಲವ್ಯ ವಯಸ್ಸು ನಲವತ್ತು ವರ್ಷಗಳು, ಶರೀರದ ಎತ್ತರ ಎರಡು ಪಾಯಿಂಟ್ ಎಂಟು ಆರು ಮೀಟರ್, ಶರೀರದ ಉದ್ದ ಎರಡು ಪಾಯಿಂಟ್ ಒಂಬತ್ತೈದು ಮೀಟರ್, ಅಂದಾಜು ತೂಕ ತೂಕ ಐದು ಸಾವಿರದ ನೂರ ಐವತ್ತು. ದೊಡ್ಡ ಹರವೆ ಆನೆ ಶಿಬಿರದಿಂದ ಬಂದು ಮುಂದೆ ಸಾಗ್ತಾ ಇದ್ದಾನೆ ಏಕಲವ್ಯ. ಮೂಡಿಗೆರೆ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಸೆರೆ ಹಿಡಿಯಿತು. ಸೆರೆ ಹಿಡಿದ ನಂತರ ಇದನ್ನು ತಕ್ಷಣವೇ ಪಳಗಿಸಲು ವಿಶೇಷ ತರಬೇತಿಯನ್ನು ನೀಡಲಾಯಿತು. ಆ ಒಂದೂವರೆ ವರ್ಷದಲ್ಲಿ ಅತ್ಯಂತ ಶಿಸ್ತಿನಿಂದ ಮತ್ತು ಶಾಂತ ನಡತೆಯಿಂದ ಪೂರ್ತಿಯಾಗಿ ಪಳಗಿ ದಸರಾ ಮಹೋತ್ಸವದ ಸಾಲಾನೆಯಾಗಿ ಆಯ್ಕೆಯಾಗಿದೆ. ಇನ್ನೊಂದು ವಿಶೇಷತೆ ಎಂದರೆ ವಾಹನಗಳ ಓಡಾಟದ ಶಬ್ದ ಅಥವಾ ಪಟಾಕಿಗಳ ಗದ್ದಲಕ್ಕೂ ಇದು ಅಂಜುವುದಿಲ್ಲ. ಶಾಂತ ಸ್ವಭಾವ, ಧೈರ್ಯ ಇದರ ವ್ಯಕ್ತಿತ್ವದಲ್ಲಿ ಅಡಗಿದೆ ಏಕಲವ್ಯ. ಬಂಧುಗಳ, ವೇದಿಕೆ ಮುಂಭಾಗದಲ್ಲಿ ನೀವು ಕಾಣ್ತಾ ಇದ್ದೀರಾ ಕೊಂಬು ಕಹಳೆ, ಬಹಳ ಸುಂದರ ಸರಳ ವಾದ್ಯ. ಕೋಣ, ಹೋರಿ ಅಥವಾ ಹೆಮ್ಮೆಯ ಎಮ್ಮೆಯ ಕೊಂಬನ್ನು ಈ ವಾದ್ಯಕ್ಕೆ ಬಳಸಲಾಗುತ್ತೆ. ಕೊಂಬಿನ ಚೂಪಾದ ಭಾಗದಲ್ಲಿ ಒಂದು ಸಣ್ಣ ರಂಧ್ರವನ್ನು ಮಾಡಿದ್ರೆ ಈ ವಾದ್ಯ ಸಿದ್ಧವಾಗುತ್ತದೆ. ಈ ರಂಧ್ರಕ್ಕೆ ತುಟಿ ಇಟ್ಟು ಜೋರಾಗಿ ಊದಿದರೆ ಕೊಂಬಿನ ಒಳಗೆಲ್ಲ ಟೊಳ್ಳಾಗಿರುವುದರಿಂದ ಅದರೊಳಗಿಂದ ಊದಿದ ಗಾಳಿ ಹಾಯ್ದು ಬರುವುದರಿಂದ ಉಂಟಾಗುವ ಕಂಪನಗಳಿಂದ ತುಂಬುನಾದ ಹೊರಹೊಮ್ಮಿ ಧ್ವನಿಯು ವರ್ಧಿಸಿ ಬಹುದೂರದವರೆಗೂ ಕೇಳಿಸುತ್ತೆ. ಇತ್ತೀಚೆಗೆ ಇದನ್ನ ಹಿತ್ತಾಳೆಯಿಂದ ಮಾಡಿದ್ದಾರೆ. ಕೊಂಬುಗಳು ಕರೆದಾವ, ಕಾಳೆಗಳು ಊದ್ಯಾವ, ಜನಪದರ ಹಾಡು ಇದರ ವೈಶಿಷ್ಟ್ಯವನ್ನ ನೆನಪಿಸುತ್ತದೆ. ಕೊಂಬು ಕಹಳೆಯನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ ಬಂಧುಗಳೇ. ಅದರ ಹಿಂಬ.